Jayant sir, ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಸರ್, ನಿನ್ನೆ ಒಂದು ಕುಡ್ಲ, ನಮ್ಮ ಕುಡ್ಲ ಚಾನೆಲ್ ಅಲ್ಲಿ ಒಂದು ಡಿಬೇಟ್ ಇತ್ತು, ಒಂದು ಇದ್ರ ಬಗ್ಗೆ, ಧರ್ಮಸ್ಥಳ ಸ್ವಸಹಾಯ ಸಂಘದ ಗ್ರಾಮ ಬಗ್ಗೆ, ಗ್ರಾಮ ಏನೋ ಇತ್ತು. ಅದರಲ್ಲಿ ಅವರು ಮಾತಾಡ್ತಾ ಒಬ್ರು ಇವರು ನಮ್ಮ ಆಂಕರ್ ಈ ಇದಕ್ಕೆ ಆರ್ ಬಿ ಐ ಪರ್ಮಿಷನ್ ಇದೆಯಾ ಅಂತ ಕೇಳ್ತಾರೆ. ಆ ಎದುರುಗಡೆ ಆನ್ಸರ್ ಮಾಡುವವರು ಅದನ್ನ ಕರೆಕ್ಟ್ ಆಗಿ ಆನ್ಸರೇ ಮಾಡ್ತಾ ಇಲ್ಲ ಅದಕ್ಕೆ. ಅಂದ್ರೆ ಬ್ಯಾಂಕ್ ಆಫ್ ಬರೋಡಾ ಅದು ಇದು ಅದು ಇದು ಅಂತ ಹೇಳ್ಬಿಟ್ಟು ಅದರಿಂದ ಇದಕ್ಕೆ ಇದರಿಂದ ಅದಕ್ಕೆ ತೆಗೆದು ಹಾಕ್ಬಿಟ್ಟು ಏನೋ ಇದು ಆ ಇದು ಮಾಡ್ತಾ ಇದ್ದಾರೆ. ಹೆಂಗೆ ಸರ್ ಇದು?
ನಾವು ಈ ಮುಂಚೆನೆ ಹೇಳ್ತಾ ಇದ್ದೀವಿ, ಯಾವುದೇ ಬ್ಯಾಂಕ್ ವ್ಯವಹಾರ ನಡೆಸಬೇಕಾದ್ರೆ ಆರ್ ಬಿ ಐ ಪರ್ಮಿಷನ್ ಬೇಕೇ ಬೇಕು.
ಹೌದು.
ಇದಕ್ಕೆ ಆರ್ ಬಿ ಐ ಪರ್ಮಿಷನ್ ಇಲ್ಲವೇ ಇಲ್ಲ ಅಂತ ಅವತ್ತು ಹೇಳ್ತಾ ಇದ್ದೀವಿ.
ಹ್ಮ್.
ಇದಕ್ಕಿಂತ ಈ ಹಿಂದೆನೂ ಅಲ್ಲಿ ಡೈರೆಕ್ಟ್ ಆಗಿ ಮಂಜುನಾಥ್ ಅವರು ಹೇಳ್ತಾ ಇದ್ರು, ಉಲ್ಟಾ ಪಲ್ಟಾ ಎಲ್ಲ ಹೇಳ್ತಾ ಇದ್ರು. ನಿನ್ನೆ ಆಂಕರ್ ಕೇಳುವವನು ಮೊದಲು ಮಾತಲ್ಲಿ ಉಲ್ಟಾ ಪಲ್ಟಾ ಮಾತಾಡ್ತಿದ್ದಾರೆ.
ಹ್ಮ್.
ಅವ ಹೇಳ್ತಾ ಇರೋದೇನು, ನಾವು ಮತ್ತು ಬರೋಡಾ ಬ್ಯಾಂಕ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಮಾಡ್ತಾ ಇರೋದಂತ.
ಹೌದು.
ಅಲ್ಲಿ ಆರ್ ಬಿ ಐ ಪರ್ಮಿಷನ್ ಇಲ್ಲ ಅಂತ ಗೊತ್ತಾಯ್ತಲ್ಲ.
ಹೌದು.
ಆರ್ ಬಿ ಐ ಪರ್ಮಿಷನ್ ಇದ್ದರೆ ಇವರಿಗೆ ಏನಾದ್ರು ಆರ್ ಬಿ ಐ ಅವರು ಎಲ್ಲ ಈ ತರ ನಡೆಸಿ ಅಂತ ಏನಾದ್ರು ಪರ್ಮಿಷನ್ ಕೊಟ್ಟಿದ್ರೆ ಇವರು ಯಾವ ಕಾರಣಕ್ಕೆ ಬಡ್ಡಿ ಈ ಸಾಲವನ್ನು ಕಟ್ಟದವರ ಮನೆಗೆ ಹೋಗ್ತಾ ಇದ್ದಾರೆ?
ಹ್ಮ್. ಹೌದು.
ಅದು ಇಲ್ಲದಕ್ಕೆ ತಾನೆ.
ಹೌದು. ಈಗ ಆರ್ ಬಿ ಐ ಪರ್ಮಿಷನ್ ಇದೆ ಅಂತಂದ್ರೆ ಡೈರೆಕ್ಟ್ ಬ್ಯಾಂಕ್ ನೋಟಿಸ್ ಕಳಿಸ್ಬೋದಲ್ಲ.
ಬ್ಯಾಂಕ್ ಮೂರು ತಿಂಗಳು ಇವನ್ ನಮಗೆ ಗೊತ್ತಿರೋ ವಿಷಯ ಅಲ್ಲ ಸರ್, ಯಾವುದೇ ಒಂದು ಸಾಲ ಕಟ್ಟಿದ್ರೆ ಒಂದು ತಿಂಗಳು ಇಲ್ಲ ಎರಡು ತಿಂಗಳು ಒಂದ ಕರೆ ಮಾಡ್ಬೋದು, ಇಲ್ಲ ಮೊಬೈಲ್ ಅಲ್ಲಿ ಮೆಸೇಜ್ ಮಾಡ್ತಾ ಇರ್ತಾರೆ, ಮತ್ತೆ ನೋಟಿಸ್ ಕಳಿಸ್ತಾ ಇರ್ತಾರೆ.
ಹಾ.
ನೋಟಿಸ್ ಕಳಿಸಿದ ನಂತರ ಇದು ಆಗಿದ್ರೆ ಕೋರ್ಟ್ ಮುಖಾಂತರವಾಗಿ ಅವರ ನೋಟಿಸ್ ಕಟ್ಟಿ ಅಂತ ಹೇಳ್ತೀವಿ, ಇಲ್ಲ ಸೀಸ್ ಮಾಡುವ ಕೆಲಸ ಮಾಡ್ತೀವಿ, ಹೌದಲ್ಲ ಸರ್?
ಹೌದು.
ಇದೇನ ನಡೀತಾ ಇದೆಯಾ?
ಇಲ್ಲ.
ಇದು ನಡೀತಾ ಇರೋದೇನೆ ದಾದಾಗಿರಿ ರೌಡಿಸಮ್ ಆಗ್ತಾ ಇದೆ. ರಾತ್ರಿ ಎಲ್ಲ ಮನೆಗೆ ಹೋಗಿ ನುಗ್ತಾ ಇದ್ದಾರೆ, ರಾತ್ರಿ ಮನೆಗೆ ಹೋಗಿ ನುಗ್ತಾ ಇದ್ದಾರೆ.
ಹಾ.
ಇದು ರೌಡಿಸಮ್ ಅಲ್ಲ ಸರ್?
ಹೌದು.
ಇದಕ್ಕೆ ಯಾರು ಸಹಕಾರ ಕೊಡ್ತಾ ಇರೋದು? ಇಷ್ಟೆಲ್ಲ ಮಾಧ್ಯಮದ ನೋಡಿ ಸಂತೋಷ್ ಆ ಸಂಚಾರಿ ಅರವತ್ತು ಎಪಿಸೋಡ್ ಮಾಡಿದ್ದಾರೆ ಇದರ ವಿಷಯದಲ್ಲಿ.
ಹ್ಮ್ ಹ್ಮ್.
ನಮ್ಮ ಮಂಗಳೂರು ಡಿ ಸಿ ಅವರಿಗೆ ವಿಷಯನೇ ಗೊತ್ತಿಲ್ಲ.
ಹೌದಾ?
ನಮ್ಮ ಮಂಗಳೂರು ವಿಷಯ ವಿಷಯನೇ ಗೊತ್ತಿಲ್ಲ, ಗೊತ್ತಿಲ್ಲ ಆಕ್ಷನ್ ತಗೊಳ್ಳೋಲ್ಲ ಸರ್.
ಹ್ಮ್.
ಅವ್ರೇನು ಡಿ ಸಿ ತಾನೆ, ಒಂದು ಜಿಲ್ಲಾ ಮೆಜಿಸ್ಟ್ರೇಟ್ ತಾನೆ, ಅದು ಗೊತ್ತಲ್ಲ ಇದೆಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹೌದು. ಗೊತ್ತಾಯ್ತು.
ಮತ್ತೆ ನನಗೆ ಎಲ್ಲಿ ಜಾಸ್ತಿ ಮಳೆ ಬಂತು, ಎಲ್ಲಿ ನೀರು ಬಂತು, ಎಲ್ಲಿ ಜಲರಶ್ಮ ಅದು ಮಾತ್ರ ಗೊತ್ತಿರೋದಾ? ಇದು ಗೊತ್ತಿರ್ಬೇಕಲ್ಲ ಸರ್ ಡಿ ಸಿಗೆ.
ಹೌದು ಹೌದು.
ಡಿ ಸಿ ಇದ್ರ ಸ್ವಲ್ಪ ಕಾಳಜಿ ವಹಿಸಬಹುದಲ್ಲ, ಸರ್ಕಾರಕ್ಕೆ ಪತ್ರ ಬರಿಬೋದಲ್ಲ,
ಈಗ ಅವ್ರಿಗೆ ಅವ್ರಿಗೆ ಗೊತ್ತಾಗಿಲ್ಲ ಅಂದ್ರೆ ಬೇರೆಯವ್ರನ್ನ ಕೇಳಿ ತಿಳ್ಕೊಬೋದಲ್ಲ ಅವ್ರು.
ತಿಳ್ಕೊಳ್ಬೋದಲ್ಲ.
ಹ್ಮ್.
ಇವತ್ತು ನೋಡಿ, ಇವತ್ತು ಇನ್ನೊಂದು ವಿಷಯ, ಉಪನಯ ಠಾಣೆಯಿಂದ ಮೊನ್ನೆ ಒಂದು ಹದಿನೈದು ದಿನ ಅಂತ, ಹದಿನೈದು ಅಲ್ಲ, ಒಂದು ಒಂದು ವಾರ ಇರ್ಬೋದು, ಈ ಹಿಂದೆ ಠಾಣೆಯ ಸಿಬ್ಬಂದಿಯವರನ್ನು ಅಂದ್ರೆ ನೊಂದವರು ಕರೆ ಮಾಡಿ, ಅಂದ್ರೆ ಧರ್ಮಸ್ಥಳ ಸಿಬ್ಬಂದಿಯವರು ಸಾಲ ಕಟ್ಬೇಕಂತೇಳಿ ಮನೆ ಬರುವಾಗ ಅಲ್ಲಿಯವರು ಉಪನಯ ಠಾಣೆ ಸಿಬ್ಬಂದಿಯವರಿಗೆ, ಅಧಿಕಾರಿಯವರಿಗೆ, ಪೊಲೀಸರಿಗೆ ಕರೆ ಮಾಡಿ ಅವರು ಬಂದ ನಂತರನು ಇವರೇನೋ ಪೊಲೀಸ್ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರು, ಯಾರೋ ಧರ್ಮಸ್ಥಳ ಸಿಬ್ಬ ಸಿಬ್ಬಂದಿಯವರು.
ಹ್ಮ್.
ಅಲ್ಲಿಂದ ನನಗೆ ಕರೆಗೆ ನಾವು ನಮ್ಮ ಕಾರ್ಯಕರ್ತರು ಕರೆ ಮಾಡಿದ್ರು, ಸರ್ ಈ ತರ ಇದೆ, ಫೋನ್ ಕೊಟ್ಟೆ, ಆ ಸಿಬ್ಬಂದಿಯವರು ಕೊಡಿ ಅಂತೆ, ತಕೊಂಡಿಲ್ಲ. ಅಷ್ಟೇ ಪೊಲೀಸರು ಇವರೆಲ್ಲ ಓಡಿ ಹೋದ್ರು.
ಹ್ಮ್.
ಪೊಲೀಸರು ಹೋಗಿ ಅಂತ ಹೇಳಿದ್ರು. ಪೊಲೀಸರ ಕೆಲಸ ಅಲ್ಲಿ ಯಾವುದು ಯಾವುದೇ ಕಾರಣಕ್ಕೂ ಪೊಲೀಸರು ಇಲ್ಲ ದುಡ್ಡು ಕಟ್ಟಿ ಏರ್ಲಿಕ್ಕೂ ಇಲ್ಲ.
ಅವ್ರು ಕರೆದರು, ಅವರ ಮೇಲೆ ರಕ್ಷಣೆಗೆ ಕರೆದರು. ಯಾರೋ ನೊಂದವರು, ಸಾಲ ಕಟ್ಲಿಕ್ಕಿರುವವರು, ಇವರು ದಬ್ಬಾಳಿಕೆ ಮಾಡೋದಕ್ಕೆ ಬಂದು ನೇರ ಕಳಿಸ್ಬೇಕಿತ್ತು. ಇವತ್ತು ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ನೇರ ಖಟಕ್ ಆದೇಶ ನೀಡಿದ್ದಾರೆ, ಖಟಕ್ ಆಗಿ ಮಾತಾಡಿದ್ದಾರೆ.
ಎಲ್ಲಿ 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 ಇರುತ್ತೆ?
ಯಾ ಉಪನೆ ಉಪನೆ ಠಾಣೆಯ ಉಪನೇಳಿಯವರು ಯಾವುದೇ ಕಾರಣಕ್ಕೂ ಅವ್ರ ಮನೆಗೆ ಹೋಗ್ಬಾರ್ದು.
ಉಪ್ಪಿನಂಗಡಿ. ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರು ಕೇಳ್ತಾ ಇರೋದು ಪಾಸ್ಬುಕ್ ಕೊಡಿ, ನಾವು ಅದಕ್ಕೆ ಕಟ್ತೀವಿ, ಕೈಯಾಗಿ ಕಟ್ಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಆನ್ಲೈನ್ ಇದೆ, ಅಕೌಂಟಿಗೆ ಬರ್ತಾ ಇರೋದು. ಅಕೌಂಟ್ ಡ್ರಾ ಮಾಡುವಾಗ ನಮ್ ದುಡ್ಡು ಕಟ್ಟಾಗ್ತಾ ಇದೆ.
ಹ್ಮ್
ಅಕೌಂಟ್ ಇಂದ ದುಡ್ಡು ಡ್ರಾ ಮಾಡೋ ಮೂವತ್ತು ರೂಪಾಯಿ ಹಂಗೆ ಕಟ್ಟಾಗ್ತಾ ಇದೆ.
ಹ್ಮ್
ಅದಕ್ಕೆ ಮಾಡಬೇಡಿ ಅಂತ ಹೇಳ್ತಾ ಇದೀವಿ. ಅದಕ್ಕೆ ಮಾಡಲ್ಲ, ನಿಮ್ಮ ಅಕೌಂಟಿಗೆ ನಾವು ಮಾಡ್ತೀವಿ, ನೀವು ಪಾಸ್ಬುಕ್ ಕೊಡಿ, ಖಾತೆ ಸಂಖ್ಯೆ ಕೊಡಿ.
ಹ್ಮ್ ಹ್ಮ್
ಇನ್ನೊಂದು ಕೇಳ್ತಾ ಇದ್ದಾರೆ, ನೀವು ಒಂದು ವಿಷಯ ಮಾಡಿ, ನಿಮ್ಗೆ ಆಗದಿದ್ರೆ ನೇರವಾಗಿ ಕೋರ್ಟ್ ನೋಟಿಸ್ ಕಳಿಸಿದ್ದಾರೆ.
ಹ್ಮ್
ಇದನ್ನೇ ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರು.
ಹ್ಮ್ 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 ಹೌದು.
ಅದು ಮಾತು ಈ ರೀತಿಯಲ್ಲಿ ಇರಬೇಕು. ಕಾನೂನು ಅಂದ್ರೆ ಕಾನೂನು ಪಾಲನೆ ಮಾಡಬೇಕಂತ ಇದೇ ರೀತಿಯ ಕಾನೂನು ಮಾಡಿ ಸಾಕೆಲ್ಲ ಪ್ರತಿಯೊಂದು ಕಡೆನೂ. ಇದನ್ನ ಎಲ್ಲರೂ ಸ್ವಲ್ಪ ತಿಳ್ಕೊಳ್ಳಿ. ಉಳಿದವರು ಏನಾದ್ರು ಅವರಿಗೆ ಸಹಕಾರ ಮಾಡುವ, ಸಪೋರ್ಟ್ ಮಾಡಿ, ಉಳಿದ ಅಧಿಕಾರಿಯವರ ಹೆಸರು ಕೆಡಿಸುವವರು ಇದ್ದರೆ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಲ್ಲ ಪಾಪ ಅವ್ರ ಹತ್ರ ಹೋಗಿ ಸ್ವಲ್ಪ ಸಲಹೆ ತಕೊಳ್ಳಿ, ಯಾವ ರೀತಿಯಲ್ಲಿ ನಾವು ಮುಂದಕ್ಕೆ ಹೋಗ್ಬೇಕಂತ ಹೇಳಿ.
ಅದೇ ಯಾವ್ದೋ ಊರಲ್ಲಿ ನಿಮ್ಗೆ ದುಡ್ಡು ಕಟ್ಟಕ್ಕಾಗಿಲ್ಲ ಅಂದ್ರೆ ನಿಮ್ಮ ಮನೇನ ಧರ್ಮಸ್ಥಳಕ್ಕೆ ಸೇಲ್ ಮಾಡಿ ಅಂತ ಹೇಳೋದು.
ಹೌದು, ಇವರು ಒಂದೆರಡಲ್ಲ ಪರ್ಚೇಸ್ ಮಾಡಿರೋದು,
ಅಲ್ಲ ಸರ್, ಇದು ಇವರು ಹೋಗಿ ಮಾತು ಅಂತ ಮಾತುಗಳು ಹೇಳ್ಬೇಕು ಇವರಲ್ಲಿ ಹೋಗಿ ಮನೇಲಿ.
ಅವರ ಕೆಲಸನೇ ಅದಲ್ಲ ಸರ್.
ಆಗದಿದ್ರೆ ದುಡ್ಡು ವಸೂಲು ಮಾಡೋ, ದುಡ್ಡು ಕೊಟ್ರೆ ತಗೊಂಡ್ಬರೋದು.
ಏನು ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿಗಳೇನು ಕಮ್ಮಿನ?
ಹ್ಮ್
ಅಲ್ಲಿದ್ದ ಬಡವರನ್ನೆಲ್ಲ ಓಡಿಸಿದ್ರು, ಅಕ್ಕಪಕ್ಕದಲ್ಲಿ ಯಾರು ಇರಬಾರ್ದು, ಎಲ್ಲಾ ಓಡಿಸಿನ ಎಲ್ಲಾ ನುಂಗಿ ಹಾಕಿದ್ರು. ಇನ್ನು ಇವರ ಬುದ್ಧಿ ಇಷ್ಟೇ, ಎಲ್ಲ ಬೇಕು, ಇನ್ನೂ ಇನ್ನೂ ಬೇಕು. ಅದು ಯಾವ ಯಾವ ಉದ್ದೇಶ ಗೊತ್ತಿಲ್ಲ, ಏನಕ್ಕೋಸ್ಕರ ಗೊತ್ತಿಲ್ಲ. ಇಲ್ಲ ಇವರೇನಾದ್ರೂ ಬೂದಿ ಆಗುವ ಇವರ ಬೂದಿಯನ್ನು ಇಷ್ಟು ಸಾವಿರ ಎಕರೆಗೆ ತಗೊಂಡು ಹಾಕ್ಲಿಕ್ಕೆ ಏನಾದ್ರು ಆ ಭಗವಂತ ಹೇಳಿದಾನ ಅಂತ ಗೊತ್ತಾಗ್ತಾ ಇಲ್ಲ. ಅದರಿಂದ ಅಂತ ಗೊತ್ತಿಲ್ಲ. ಈ ಬಡವರನ್ನ ಈ ತರ ಓಡಿಸಿ ಬಡವರ ಭೂಮಿನ ತಿಂತಾ ಇರೋದು. ಇನ್ನು ಕೊಡ್ತೀವಿ ನೋಡಿ, ಕುಂದಾಪುರ ಯಾವ ಒಂದು ದಾಖಲೆ ತೆಗಿತಾ ಇದಾರೆ ನಮ್ಮವ್ರೆ, ಆ ಯಾರೋ ಇವ್ರು ತಿಂದಾಕಿರೋದು ಗೊತ್ತಾಗುತ್ತೆ ಸ್ವಲ್ಪ ದಿನಕ್ಕೆ ಏನಾಗ್ತದೆ ಅಂತ.
ಹ್ಮ್ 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 ಈಗ
ತುಂಬಾ ಕಡೆ ಆಗ್ತಾ ಇದೆ. ಇದೇ ಬಡ್ಡಿ ವಾರದಲ್ಲಿ ಇವಾಗ ದುಡ್ಡು ತಿಂದು ಇವಾಗ ಕೊಡಿ ಅಂತ ಕೇಳ್ತಾ ಇದಾರಂತೆ.
ಹ್ಮ್ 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 ಇವಾಗ ಇದ್ರದ್ದು ಅದ ಉಪ್ಪಿನಂಗಡಿ ಇನ್ಸ್ಪೆಕ್ಟರ್ ಮಾತಾಡಿರೋದು ಅದು ಯಾರ ಹತ್ರ ಮಾತಾಡಿರೋದು ಸರ್ ಅವರು?
ಅದೆಲ್ಲ ಕೊಡ್ತೀವಿ ನಾವು. ರವಿನ ಅಂತ ನಮ್ಮವರು ಇದ್ದಾರೆ, ಮುಳುಪು ರವಿ ಅಂತ ಹೇಳಿ, ರವಿ ಶೆಟ್ಟಿ ಅವರು
ಹಾ, ರವಿ ಶೆಟ್ಟಿ. ಓಕೆ, ಅವ್ರ ಹತ್ರ ಸರ್ ನಾವು ಈಗ ಫೋನ್ ಕಾಲ್ ತಗೊಳ್ಳೋಣ ಸರಿ.
ಹಂಡ್ರೆಡ್ ಪರ್ಸೆಂಟ್ ತಗೊಳ್ಬೋದು.
ಓಕೆ ಸರ್, ಒಂದು ಕಾಲ್ ಮಾಡಿ ನೋಡೋಣ, ಮಾತಾಡೋಣ.
ಅವರೇ ಮಾತಾಡ್ಸೋಣ, ಒಳ್ಳೆ ಅಧಿಕಾರಿ, ನಮಗೆ ಅಂತ ಅಧಿಕಾರಿ ಬೇಕಾಗಿರೋದು. ಮತ್ತೆ ದೊಡ್ಡವರ ಪರವಾಗಿ ನಿಲ್ಲುವ ಅವರೆಲ್ಲ ಬೇಕಾಗಿರೋದು. ಅದು ಅವಿನೇಶ್ ಅಂತ, ಸಬ್ ಇನ್ಸ್ಪೆಕ್ಟರ್ ಅವಿನೇಶ್ ಅಂತ.
ಹಲೋ, ರವಿ ಶೆಟ್ಟಿ ಅವರಾ ಸರ್?
ಹೌದು, ನಮಸ್ತೆ
ನಮಸ್ತೆ. Hi Karunadu YouTube ಚಾನಲ್ ಇಂದ ವಿಜಯ್ ಕುಮಾರ್.
ಸರ್. ನೀವು ಸ್ವಲ್ಪ ಮತ್ತೆ ನಾನು ರನ್ನಿಂಗ್ ಅಲ್ಲಿ ಇದ್ದೇನೆ ಈಗ.
ಹೌದಾ?
ನಾ- ನಾನು ಸ್ವಲ್ಪ ಮಾತಾ ಸ್ವಲ್ಪ ಮತ್ತೆ ನಿಮ್ಗೆ ಮಿಸ್ ಕಾಲ್ ಕೊಡ್ತೇನೆ, ಆಮೇಲೆ ಮಾಡ್ತೇನೆ.
ಹಾ, ಎಷ್ಟೊತ್ತಾಗ್ಬೋದು ಸರ್?
ಒಂದು ಅರ್ಧ ಒಂದು ಗಂಟೆ ಬಿಟ್ಟು.
ಹೌದಾ?
ನಾವೀಗ ಉಡಿಯೂರು ಆಫೀಸ್ ಉಂಟಲ್ಲ, ಅಲ್ಲಿ ಹೋಗ್ತಾ ಇದ್ದೇವೆ.
ನಾವು ಹಾ
ಅದು ಅಲ್ಲಿ ಮೊನ್ನೆ ಒಂದು ಡೆತ್ ಆಗಿದೆ.
ಹಾ ಹಾ
ಅದು ಅದನ್ನು ಕಲೆಕ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ ಅಲ್ಲಿಗೆ.
ಆಯ್ತು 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 ನಾವು ಆಯ್ತು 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 okay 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 okay
ರನ್ನಿಂಗ್ ಅಲ್ಲಿ ಮತ್ತೆ ನಾನು ಕಾಲ್ ಮಾಡ್ತೇನೆ ಸರ್. Okay sir, okay.
ಅವರ ಫುಲ್ ಬಿಸಿಯಲ್ಲಿ.
ಅವರು ಬಿಸಿ ಇದ್ದಾರೆ ಇರಿ, ಬಟ್ ಅದು ಅವರು ನೀವು ಮ- ನೀವು ಮಾತಾಡಿದ್ರಲ್ಲ ಅವರು.
ಹೌದು, ಮಾತಾಡಿದ್ವಿ.
ಅದು ಇದೆ ಅಲ್ವಾ ಅದು? ಹಾ, ಮಾತ್- ಸಾಕು ನಮ್ಗೆ, ಅದು ಸಾಕು. ಓಕೆ.
ನಾವು ಹೇಳ್ತಾ ಇದ್ದೀವಲ್ಲ, ನಮಗೇನು ಯಾರಿಗೂ ಸುಳ್ಳು ಹೇಳಿ ಅವರ ತರ ಮೋಸ ವಂಚನೆ ಮಾಡಿ ಬದುಕೋ ಅವಶ್ಯಕತೆ ಇಲ್ಲ.
ಹ್ಮ್.
ಇವಾಗ ನಾವು ಈ ರವಿಯನ್ನ ಸಂತೋಷ್ ಅವರು ಇದೆ ಇಳಿದ ನಂತರ ಎಷ್ಟೋ ಮನೆ ಆತ್ಮಹತ್ಯೆಯನ್ನು ಪಾರ್ ಮಾಡಿದ್ವಿ ಅದರಿಂದ.
ಹೌದು ಹೌದು.
ಮೊನ್ನೆ ಕೊಡಿಮಲಲಾಗಿದೆ, ಕೊಡಿಮಲಲಾಗಿರೋದು ನಾವು ಹುಡುಕಿ ಹೋದ್ರೆ ಇದೇ ವಿಷಯ, ಸಾಲದ ವಿಷಯ.
ಹ್ಮ್
ಅವ್ರ ಪುಸ್ತಕ ಯಾವ್ದು ಕೊಡ್ತಿಲ್ಲ, ನಾವು ನಮ್ದೇ ಪ್ಲಾನ್ ಅಲ್ಲಿ ಪುಸ್ತಕ ತಗೊಂಡ್ವಿ.
ಹ್ಮ್.
ಎಲ್ಲ ತಕೊಂಡು ನಾವು ಎಂಕ್ವೈರಿ ಮಾಡಿದ್ರೆ ಒಂದು ಮುಕ್ಕಾಲು ಲಕ್ಷ ಕಟ್ಬೇಕು ಅವ್ರು.
ಹ್ಮ್.
ಒಂದು ಸ್ವಲ್ಪ ದಿನದಿಂದ ಏನ ಐನೂರ ಏನೋ ಕಮ್ಮಿ ಕಟ್ತಾ ಇದ್ರ.
ಹ್ಮ್.
ಲಾಸ್ಟ್ ಇದನ್ನ ಸಾಲ ಮುಗಿಸ್ಲಿಕ್ಕೋಸ್ಕರ ಅವ ಮೂರು ಲಕ್ಷ ಸಾಲ ಕೇಳಿದ, ಏನೋ ಕಟ್ಟಿ ಮತ್ತೆ ಏನೋ ಎಪ್ಪತ್ತು ಸಾವಿರ ಬೇಕಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಆದಾಗ ಧರ್ಮಸ್ಥಳ ಗ್ರಾಮ ಸಂಘದವರು ಹೇಳಿದ್ರಂತೆ, ಇಲ್ಲ ಅದನ್ನು ಒಂದು ಮುಕ್ಕಾಲು ಲಕ್ಷ ಕಟ್ಟಿ ಮುಗಿಸಿ ನಂತರ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ರೆ. ಇದಕ್ಕೆ ಇವನಿಗೆ ಏನು ಕಾಮ ಮೇಲೆ ಕಡೆ ಕಣ್ ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ಅವ ಆತ್ಮಹತ್ಯೆ ಮಾಡ್ಕೊಂಡ.
ಹ್ಮ್ ಹ್ಮ್
ಆದ್ರೆ ಅದ್ ಹೇಳ್ತಾ ಇಲ್ಲ. ಆದ್ರೆ ಅಲ್ಲಿ ಅವರ ಸಂಬಂಧಿಕರು ಯಾರೋ ಒಬ್ಬ ಈ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿದ್ದಾನೆ, ಅವ ಹೇಳ್ತಾರೆ ಸಾಲ ಮನ್ನಾ ಮಾಡ್ತೀವಿ ಅಂತ.
ಹ್ಮ್.
ಸಾಲ ಮನ್ನಾ ಮಾಡಲ್ಲ. ನಾವೇ ಇವರು ಸಾಲ ಮನ್ನಾ ಮಾಡುವುದೇ ಇಲ್ಲ. ಇವರು ಅವರು ಇನ್ಶೂರ್ ಇದೆ ಅಂತ, ಯಾವ ಇನ್ಶೂರ್ ಮನ್ನಾ ಮನ್ನಾ ಇಲ್ಲ ಅವರ ಇನ್ಶೂರ್ ಅಲ್ಲಿ ಏನಿಲ್ಲ. ಇವರ ಇನ್ಶೂರ್ ಇದೆ, ನೀವು ಕಟ್ಟಿ ಆರು ತಿಂಗಳ ನಂತರ ನಾವು ಮನ್ನಾ ಮಾಡ್ತೀವಿ ಅಂತ. ಇದೇ ತರನೇ ಎಂಟು ತಿಂಗಳ ತನಕ ಇವಾಗ ಕಟ್ಟುವರಿದ್ದಾರೆ. ಎಂಟು ತಿಂಗಳ ಅಲ್ಲ, ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ ಎಂಟು ತಿಂಗಳ ತನಕ ಕಟ್ಸ್ತಾ ಇದ್ದಾರೆ, ಇನ್ನೂ ಕಟ್ತಲೇ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಎಲ್ಲರಿಗೂ ಹೇಳ್ತಾ ಇದೀವಿ, ಯಾವುದೇ ಕಾರಣಕ್ಕೂ ನೀವು ಇನ್ನು ಕಟ್ಲಿಕ್ಕೆ ಹೋಗಿ, ಕಾನೂನು ಪ್ರಕಾರ ಇದ್ರೆ ಕಟ್ಟಿ, ಎಲ್ಲ ಕಟ್ಲಿಕ್ಕೆ ಹೋಗ್ಬೇಡಿ. ಅಲ್ಲೇ ನಾವು ನಿನ್ನೆ ಮೊನ್ನೆ ಒಂದಿನಕ್ಕೆ ನಾನು ಹೋದೆ, ಇಲ್ಲಿ ಒಂದಿನ ಅಲ್ಲ, ಅದು ಯಾವ್ದು ಕೆಲಸ ಒಂದಿನ ಇದೇ ಸೌಜನ್ಯ ವಿಷಯದಲ್ಲಿ ಹೋಗಿರೋದು. ಬೆಳಿಗ್ಗೆ ಹೋದೆ, ಸಾಯಂಕಾಲ ತನಕ ಆಗುವಾಗ ಈ ಎರಡು ಡೆತ್ ಮನೇನು ಎರಡು ಮೂರು ಪೊಲೀಸ್ ಠಾಣೆಗೆ ಹೋಗಿದ್ದ, ಠಾಣೆಗೂ ಡಿ ಎಸ್ ಪಿ ಎಲ್ಲ ಹೋದೆ, ಎಲ್ಲ ಹೋಗಿ ಬೆಳಿಗ್ಗೆ ನಾನು ಈಗ ಬಂದೆ. ಆದ್ರೆ ಮಂಗಳೂರಲ್ಲಿ ಇನ್ನೊಂದು ಕಡೆ ಹೋದೆ, ಕೊಳಾಲಿ ಹತ್ರ.
ಹ್ಮ್ ಹ್ಮ್
ಯಾವ ರೀತಿಯಲ್ಲಿ ಅಂತೇಳಿ ಈ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಸಾಲ ಕೊಟ್ಟು ಆ ಸಾಲವನ್ನು ಕಿತ್ಕೊಳ್ಳುವ ರೀತಿ ನೋಡಿದರೆ, ಸಾಲ ಕಟ್ಬೇಕಿತ್ತು, ಅಮ್ಮನಿಗೇನ ಕಟ್ಲಿಕ್ಕೆ ಆಗಿಲ್ಲ, ಏನೋ ಸ್ವಲ್ಪ ದುಡ್ಡು ಏರ್ಪೇರಾಗಿದೆ ಅಂತ ಹೇಳಿ ಮನೆಗೆ ಬಂದ್ರು, ಆ ವಿಂಡೋಗೆ ಹಗ್ಗಕ್ಕಿಯನ್ನ ನೇತಾಕಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಹ್ಮ್.
ಇಬ್ಬರು ಮಕ್ಕಳು.
ಹ್ಮ್.
ನೇತಾಕಿ ಪೊಲೀಸರು ಬಂದು ಬಾಡಿ ಇಳಿಸಿ ಅಲ್ಲಿ ಸ್ಟೇಟ್ಮೆಂಟ್ ಅಲ್ಲಿ ತಕೊಳ್ತಾ ಇದ್ರೆ ಹಿಂದಿನ ಬಾಗಿಲಿನಿಂದ ಬಂದು ದುಡ್ಡು ಕೇಳ್ತಾ ಇದ್ದಾರೆ, ಸಾಲ ದುಡ್ಡು ಕೊಡಿ ಅಂತ. ಆಲೋಚನೆ ಮಾಡಿ ಸರ್, ಎಷ್ಟು ಇವರ ಮನಸ್ಸು, ಆ ಮನಸ್ಸು ಯಾವ ರೀತಿಯಲ್ಲಿ ಎಷ್ಟು ಕಠೋರ ಮನಸ್ಸು ಅಂತ ನೀವು ಆಲೋಚನೆ ಮಾಡಿ.
ಬರೀ ದುಡ್ಡು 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 ಅಷ್ಟೇ.
ಬೇರೆ ಏನೂ ಆಲೋಚನೆ ಮಾಡಿ ಇದೊಂದು ಮಾತ್ರ ಆಲೋಚನೆ ಮಾಡಿದ್ರೆ ಸಾಕು.
ಹ್ಮ್
ಆ ಇವರು ಹೇಳ್ಬೋದಲ್ಲ, ಇಂತಿಂತ ಆದ್ರೆ ಅಲ್ಲಿ ಹೋಗ್ಬೇಡಿ, ದುಡ್ಡು ತಗೊಳ್ಬೇಡಿ, ಅದು ಮನ್ನಾ ಮಾಡುವ ವ್ಯವಸ್ಥೆ ಮಾಡ್ಬಂದು ಹೇಳ್ಬೋದು. ಇದೆ ಡೈರೆಕ್ಟ್ ಆಗಿ ಕೂತಿದಾರಲ್ಲ ಅಧ್ಯಕ್ಷರಾಗಿ, ಇವರು ಏನೇ ಕೂತಿರೋದು ಇಷ್ಟ ಅರ್ಥ ಆಗಲ್ವಾ? ಅದಕ್ಕೋಸ್ಕರ ನಾವಿವಾಗ ಎಲ್ಲೆಲ್ಲಿ ದೂರು ಕೊಡ್ತಾ ಇದ್ದೀವಿ, ಯಾರ್ಯಾರು ಮನೆಗೆ ಬಂದು ನಮ್ಮ ನಮ್ಮವರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ನಾವು ನೇರವಾಗಿ ಠಾಣೆಗೆ ದೂರು ನೀಡ್ತಾ ಇದ್ದೀವಿ. ಆ ದೂರಿನ ಪ್ರತಿಯಲ್ಲಿ ಯಾರಿದ್ರ ಅಧ್ಯಕ್ಷರು, ಯಾರು ಡೈರೆಕ್ಟ್ರು, ಅವರ ಹೆಸರನ್ನು ಮೆನ್ಷನ್ ಮಾಡ್ತಲೇ ಇದ್ದೀವಿ.
ಹ್ಮ್
ಕೆಲವು ಠಾಣೆಯಲ್ಲಿ ಹೋದ್ರೆ ದೂರೇ ತಗೊಳ್ತಾ ಇಲ್ಲ, ಇಲ್ಲ ಅವರ ಹೆಸರಲ್ಲಿ ಬೇಡ ಅಂತ ಭಯ.
ಹ್ಮ್ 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 ಭಯ ಹ್ಮ್
ಅದೇನೋ ಗೊತ್ತಿಲ್ಲಪ್ಪ, ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿದ್ರೆ ಸಾಕ್ತಾನೆ, ನಾವ್ ಬೇರೆ ಏನು ಕೇಳ್ತಾ ಇಲ್ಲ, ಅಲ್ಲಿ ತಗೊಳ್ತಾ ಇಲ್ಲ.
ಹೌದು
ಲಾಸ್ಟಿಗೆ ಒಂದೊಂದು ದೂರ ತಗೊಳ್ತಾ ಇದ್ದಾರೆ. ಅಲ್ಲಿ ಬಂದಿರುವಂತ ಯಾರು ಸಿಬ್ಬಂದಿಯವರು ಅವರು ಆ ಅವರ ವಿರುದ್ಧವಾಗಿ ತಗೊಳ್ತಾರೆ. ಅದನ್ನ ನಾವು ಮೆನ್ಷನ್ ಮಾಡಿದೀವಿ, ನಾವು ತಗೊಳ್ಳೇಬೇಕಂತ ಹಾಕಿದೀವಿ ನಾವು ಒಂದು ಕಡೆಯಿಂದ. ಏನೋ ಇವರಿಗೆ ಹೋಗಿ ಅಲ್ಲಿ ಹೋಗಿ ತನಿಖೆ ಮಾಡ್ಲಿಕ್ಕೆ ಏನೋ ಭಯ ಆಗ್ತಾ ಇದೆ. ಯಾರಿಗೆ ಹೆದರ್ತಾ ಇದ್ದಾರೆ? ನೇರ ಹೋಗ್ಬೇಕು, ತನಿಖೆ ಮಾಡ್ಲೇಬೇಕು, ಅವ್ರನ್ನ ಕರ್ಸಲೇಬೇಕು ಠಾಣೆಗೆ. ಅವ್ರ ತಾನೇ ಸಂಸ್ಥೆ.
ಹೌದು ಹೌದು ಹೌದು
ಆ ಇವ ರವಿ ಪೂಜಾರಿ, ರವಿ ಪೂಜಾರಿ ಜೈಲಲ್ಲಿದ್ದಾರೆ, ಹೌದ್ ತಾನೆ?
ಹ್ಮ್ ಹೌದು.
ಅವ ಎಲ್ಲಾದರೂ ಯಾರನ್ನಾದ್ರೂ ಸಾಯಿಸೋದು ಇದೆಯಾ? ಅವ್ ಮಾಡ್ತಾ ಇರೋದು ತಾನೆ. ಅದೇ ತರನೇ ಇವರು ಇವರು ಮಾಡಿಸ್ತಾ ಇರೋದು. ಇವ್ರ ಇವ್ರಿಗೆ ಹೇಳ್ಬೋದಲ್ಲ, ಯಾರು ಡೈರೆಕ್ಟ್ ಇದ್ದಾರೆ ಇನ್ನ ಎಂಟು ಮಾಡ್ತಾ ಇರೋದು.
ಹಿಂದೆ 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 ನಿಂತು ಮಾಡಿಸೋದು ಅಷ್ಟೇ, ಹೆಂಗೆ ಹೆಂಗೆ ಮಾಡಿ ಅಂತ ಒಂದು ಡೈರೆಕ್ಷನ್ ಕೊಡೋದು.
ಹೌದು, ಅದಕ್ಕೋಸ್ಕರ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡ್ತಾ ಇರೋದು.
ಹ್ಮ್ ಹೌದು.
ಅವ್ರ ತಾನೇ ಟ್ರಸ್ಟ್. ಈ ಬಂದ ಸಿಬ್ಬಂದಿಯವರದ್ದು ಯಾರ್ದಲ್ಲ, ಯಾರಿದ್ದಾರೆ ಅವರ ಮೇಲೆ.
ಹ್ಮ್
ಇವರೇನು ಅಲ್ಲಿ ಕೆಲಸ ಮಾಡ್ತಾ ಇರುವವರು, ಇವ್ರನ್ನ ಕಳಿಸ್ತಾ ಇರೋರು. ಅದಕ್ಕೆ ಅವರ ಮೇಲೆ ನಾವು ಪ್ರಕರಣ ಎಲ್ಲ ಪ್ರತಿಯೊಂದೊಂದು ದಾಖಲು ಮಾಡ್ತಾ ಇದ್ದೀವಿ, ಅವ್ರನ್ನ ತನಿಖೆ ಮಾಡಿ. ಅಷ್ಟು ನೀಚರು ಸರ್. ಪಾಪ ಆ ಮನೆಗೆ ಬಂದು ಆ ಒಂದು ಹಿಂದಿಂದ ಬಂದು ದುಡ್ಡು ಕೇಳ್ತಾರೆ ಅಂತ ಹೇಳಿ ಎಷ್ಟು ನೀಚರು, ಎಷ್ಟು ಕಠೋರ ಮನಸ್ಸಿನ, ಯಾವ ಜಾತಿ ಸೇರಿಸ್ಬೇಕು ಇವ್ರನ್ನ? ಹ ಇವರೇ ಇವರೇನ ಗ್ರಾಮಾಭಿವೃದ್ಧಿ ಮುಖಾಂತರವಾಗಿ ದೇಶ ಎಲ್ಲ ರಾಜ್ಯವನ್ನು ಉದ್ಧಾರ ಮಾಡುವರು ಇವರೇನಾ? ನಾ ಅದನ್ನು ಕೇಳ್ತಾ ಇರೋದು.
ತುಂಬಾ ಇದು ಸರ್, ನಿಜವಾಗ್ಲೂ ಅದನ್ನೆಲ್ಲ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ ಮನ್ಸಿಗೆ. ಯಾಕಂದ್ರೆ ಏನೊಂದು ಮನುಷ್ಯತ್ವನೇ ಇಲ್ಲ ಅಂದ್ರೆ ಮನುಷ್ಯತ್ವ ಸತ್ತೋಗಿದ್ಯಾ ಅಂತ ಕೇಳೋದು ನಾನು.
ಮನುಷ್ಯತ್ವ ಅದು ಜನರ ಜನ ಅರ್ಥ ಮಾಡ್ಕೊಂಡ್ರು ಇನ್ನಾದ್ರು.
ಈಗ ದೊಡ್ಡ ದೊಡ್ಡ ಸಿಟಿಗಳಲ್ಲಾದ್ರೆ ಏನು ಮನುಷ್ಯತ್ವನೇ ಇಲ್ಲ, ಮನುಷ್ಯನ ಜೀವಕ್ಕೆ ಬೆಲೆ ಇಲ್ಲ, ಯಾವ್ದು ಇಲ್ಲ, ಏನು ಇಲ್ಲ ಅಂತ ಇದು ಮಾಡ್ಬೋದು. ಬಟ್ ಇದು ಹಳ್ಳಿ, ಇದು ಈ ಹಳ್ಳಿನಲ್ಲೂ ಈ ರೀತಿ ಬಂತ ಪರಿಸ್ಥಿತಿ ಅಂತ.
ಹಳ್ಳಿಯಲ್ಲಿ ಯಾವ ತರ ಅಂತ ಹೇಳಿದ್ರೆ ನಾನು ಹೇಳಿದ್ವಲ್ಲ ಸರ್, ಇವಾಗ ಪಕ್ಕ ಮನ್ ಪಕ್ಕ ಮನ ಮಾತಾಡ್ಸೋಂಗಿಲ್ಲ, ಆ ತರ ಆಗಿದೆ ಇವಾಗ.
ಹ್ಮ್
ಯಾರು ಮಾತಾಡ ಮಾತಾಡ್ಬಾರ್ದು, ಈ ದುಡ್ಡು ವಿಷಯಲ್ಲೇ ಜಗಳ ಆಗ್ತಾ ಇರ್ಬೇಕು. ಮನೆಗೆ ಬಂದ್ರು ನೆಮ್ಮದಿ ಇಲ್ಲ. ಅದಕ್ಕೆ ನಾನು ಈ ಮೂಲಕ ಹೇಳ್ತೀನಿ ನೋಡಿ, ಆತ್ಮಹತ್ಯೆ ಯಾರು ಮಾಡ್ಕೊಳ್ಬೇಕು? ಸತ್ಯ ನಮಗೆ ಆ ವಿಷಯ ಗೊತ್ತಿದ್ರೆ ನಾವೇ ಎಂಟರ್ ಮಾಡ್ತಾ ಇದ್ದೀವಿ. ಮತ್ತೆ ಅವ್ರು ಧೈರ್ಯ ಮಾಡ್ಬೇಕು. ಅವರು ಅವರ ಧೈರ್ಯವಾಗಿ ನಾವು ಕಟ್ಟಲ್ಲ ಅಂತ ನಿಂತರೆ ಎಸ್ ಓಕೆ ಒಪ್ಕೊಳ್ಳು, ಅದ್ಬಿಟ್ಟು ನಾವೇ ಹೋಗಿ ನೀವು ಕಟ್ಟೋದು ಬೇಡ ಅಂತ ನಾವು ಹೇಳೋ ಶಕ್ತಿ ಇಲ್ಲ.
ಹೌದು ಹೌದು
ನಿಮಗೆ ಬೇಕಾದ್ರೆ ನಿಮ್ಮ ಜೀವ ಉಳಿಸ್ಬೇಕಾ, ಕಟ್ಟಬೇಡಿ, ನಾವು ಇರ್ತೀವಿ, ನಾವು ಒಟ್ಟಿಗೆ ಇದ್ದೀವಿ ಅವರೊಟ್ಟಿಗೆ.
ಹೌದು.
ಇದೇ ರೀತಿಯಲ್ಲಿ ಉಪ್ಪನಹಳ್ಳಿಯಲ್ಲಿ ಅವಿನಾಶ್ ಆ ಇನ್ಸ್ಪೆಕ್ಟರ್ ಅಂತವ್ರು, ಸಬ್ ಇನ್ಸ್ಪೆಕ್ಟರ್ ಅಂತವ್ರು ಇದ್ರೆ ಸಾಕು.
ಹೌದು.
ಅಂತವ್ರಿಗೆ ಮಾಹಿತಿ ಕೊಡಿ, ಅವರ ವಿಷಯ ತಿಳಿಸಿ, ಹಂಡ್ರೆಡ್ ಪರ್ಸೆಂಟ್ ಕಾನೂನಲ್ಲಿ ನಮಗೆ ನ್ಯಾಯ ಕೊಡಿಸೋ ಕೆಲಸ ಮಾಡೇ ಮಾಡ್ತಾರೆ. ಈ ಮೂಲಕ ಎಲ್ಲರಿಗೂ ಹೇಳ್ತಾ ಇದ್ದೀನಿ ನೋಡಿ, ಆತ್ಮಹತ್ಯೆ ಮಾಡ್ಲಿಕ್ಕೆ ಹೋಗಬೇಡಿ, ಕುಟುಂಬವನ್ನು ಬೀದಿ ತರಬೇಡಿ. ಸಾಲ ತಕೊಳ್ಳೋದಾಯ್ತು, ಇವರು ಮೊದಲೇನು ಹತ್ತು ಸಾವಿರ ಸಾಲ ತಕೊಳ್ಳೋದು, ಆ ನಂತರ ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ, ಅಲ್ಲಿಂದ ಇವರಿಗೆ ಅಟ್ಯಾಕ್ ಸ್ಟಾರ್ಟ್ ಆಗ್ತಾ ಇರುತ್ತೆ, ಅಲ್ಲಿಂದ ತೊಂದರೆ ಆಗ್ತಾ ಇರುತ್ತೆ.
ಹ್ಮ್
ಒಂದು ಲಕ್ಷ ಆಗುವಾಗ ಇವರೇ ಹೇಳ್ತಾರೆ, ಇಲ್ಲ ತಗೊಳ್ಳಿ ತಗೊಳ್ಳಿ ನಾವು ಕೊಡ್ತೀವಿ ಅಂತ. ಮನೆ ಕಟ್ಬೇಕಾ, ಮನೆ ಕಟ್ಬೇಡಿ, ಸೋಲಾರ್ ಹಾಕ್ಸಿ. ಸೋಲಾರ್ ಯಾರ್ದು? ಅಲ್ಲಿ ಡೈರೆಕ್ಟ್ ಆಗಿದ್ದಾನಲ್ಲ ಮಂಜುನಾಥ್ ಅಂತ, ಅವ ಸೋಲಾರ್ ಫ್ಯಾಕ್ಟರಿ ಮಾಡಿದಾನೆ, ಅವನದೇ ಸೋಲಾರ್, ಅವನೇ ಕೊಡ್ತಾ ಅಲ್ಲಿ ದುಡ್ಡು ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಈಗ ಅವ ರಿಸೈನ್ ಮಾಡಿದ ಏಕೆ ಗೊತ್ತಾ, ಏನಾದರೂ ನಾವು ಕೊಟ್ಟ ಕಂಪ್ಲೇಂಟ್ ಇಡಿ ಅವರು ಏನೋ ತನಿಖೆ ತಕೊಂಡ್ರೆ ಇವಂದು ತನಿಖೆ ಆಗುತ್ತೆ.
ಹ್ಮ್
ಇವ ಅಕ್ರಮ ಆಸ್ತಿಯನ್ನು ಮಾಡಿಟ್ರು ತನಿಖೆ ಆಗುತ್ತೆ. ಎಷ್ಟು ಬೇಕು ಅಕ್ರಮ ಆಸ್ತಿ, ಎಲ್ಲಾ ತನಿಖೆ ಆಗುತ್ತೆ.
ಹ್ಮ್
ಭಯದಿಂದ ಇವಾಗ ಕಾಲು ಜಾರಿರೋದು. ಇವ್ ಬೇಕು ಬೇಕಂದ್ರೆ ರಿಟರ್ನ್ ಆಗಿರೋದಲ್ಲ, ರಿಟರ್ನ್ ಇವಾಗ ಅಂತವ್ರನ್ನ ತಗೊಂಡಿರ್ತಾನೆ. ಇವಾಗ ಪ್ರಾಯ ಎಷ್ಟಿದೆ, ಅರವತ್ತು ವರ್ಷ ಅಷ್ಟೇನಾ?
ಹ್ಮ್
ಅದಕ್ಕೆ ಇವ ಮೆಲ್ಲ ಕಾಲು ಜಾರಿದ್ದು. ಇವಾಗ ಎಲ್ಲ ಹೋದ್ರೂ ಬಿಡಲ್ಲ. ಇವರನ್ನ ಹೆಸರನ್ನು ನಾವು ಮೆನ್ಷನ್ ಮಾಡ್ತಾ ಪ್ರತಿಯೊಂದು ಕಡೆ ಮೆನ್ಷನ್ ಮಾಡ್ತಾ ಇದ್ವಿ. ಇಡಿಯವರೇ ಕೊಟ್ಟಿರೋದಲ್ಲಿ ಇವಾಗ ಮೆನ್ಷನ್ ಮಾಡಿದ್ವಿ, ತನಿಖೆ ಮಾಡಿ ಮಾಡ್ತಾ ಅವಾಗ ಗೊತ್ತಾಯ್ತು ಏನಾಗ್ತದೆ ನೋಡ ಏನಾಗ್ತಂತೆ.
ಹೌದು ಹೌದು
ಆ ಇವರೆಷ್ಟು ನಾವು ಬೀದಿ ಹೋರಾಟ ಅಂದ್ರೆ ಬೀದಿ ಹೋರಾಟ ಸಾಕು ನಮ್ದು. ಬೀದಿ ಹೋರಾಟ ಒಳ್ಳೆ ಪವರ್ ಇದೆ. ಬೀದಿ ಹೋರಾಟ ಅಂತ ಮೊನ್ನೆ ಹೇಳಿ ಹೇಳಿ ನಿನ್ನೆ ನೋಡಿದ್ರಲ್ಲ, ಹರೀಶ್ ಪೂಂಜಾ ಅವರು ಬೀದಿ ಬಂದು ಹೋರಾಟ ಮಾಡ್ತಾ ಇದಾರಲ್ಲ, ಏನ ಅವನ ಏನೋ ಗಣಿಗಾರಿಕೆ ಮಾಡ್ತಾ ಇದೆ, ಬೀದಿ ಹೋರಾಟ ಮಾಡೋದು ಕಾನೂನು ಕಾನೂನು ಮಾಡ್ಬೋದಿತ್ತಲ್ಲ, ಯಾಕೆ ಬೀದಿ ಹೋರಾಟ ಮಾಡ್ಲಿಕ್ಕೆ ಬಂದಿರೋದು?
ಹೌದು ಹ್ಮ್ ಹೌದು.
ಅವನ ಯೋಗ್ಯತೆ ಅದೇನಾ ಬೀದಿ ಹೋರಾಟನ? ಅವನೇನಕ್ಕೆ ಮೊನ್ನೆ ಹರೀಶ್ ಪೂಂಜಾ ಹೇಳ್ತಾ ಇದಾರಲ್ಲ, ಆ ಯಾವ್ದೋ ಕ್ಷೇತ್ರ ಕಸಿ ಅಲ್ಲಿಗೆ ಬರ್ತೀವಂತ, ಎಲ್ಲವನ್ನ ಅಲ್ಲಿ ಮಾಡ್ಬೋದಿತ್ತಲ್ಲ, ನಮಗೇನಕ್ಕೆ ಕಾನೂನು ಸಲಹೆ ಮಾಡ್ಲಿಕ್ಕೆ ಬಂದಿರೋದು? ಅವ್ರಿಗೆ ಮಾತ್ರ ಎಲ್ಲ ಆಗ್ಬೋದು, ನಮ್ಮಂತವ್ರಿಗೆ ಏನು ಮಾಡ್ಬಾರ್ದು. ನಮ್ದೇ ಬೀದಿ ಹೋರಾಟ, ಭಿಕ್ಷೆ ಬೇಡುವರು, ಆ ಅವ್ರಿಗೇನು ಗೊತ್ತಿಲ್ಲ, ಎಲ್ಲ ತಿಳಿದವರು ಅವರು. ಗೊತ್ತಾದ ಮೊನ್ನೆ ಏನಾಗ್ತದೆ ಅಂತ ಅಲ್ಲಿ ದೊಡ್ಡ ಐಡ್ರಾಮನ್ ಆಗ್ತದೆ,
ದೊಡ್ಡ ಡ್ರಾಮಾನೇ ನಡೆದೋಯ್ತು.
ದೊಡ್ಡ ಡ್ರಾಮಾ, ಸಣ್ಣ ಡ್ರಾಮಾ ಅಲ್ಲ.
ಹೌದು ಹೌದು.
ನನ್ನ ಲೆಕ್ಕ ಪೊಲೀಸ್ ಠಾಣೆ ಬಂದು ಆ ಟೇಬಲ್ ಮೇಲೆ ಕೂತಿದಾರಲ್ಲ, ಆವಾಗಲೇ ಎತ್ತಿ ಒಳಗೆ ಹಾಕಿಟ್ಟಿದ್ದೀವ್ರನ್ನೆಲ್ಲ.
ಒಂದ್ ಟೈಮಲ್ಲಿ ಆ ನಳಿನ್ ಕುಮಾರ್ ಕಟೀಲ್ಗೆ ಟಿಕೆಟ್ ತಪ್ಸ ತಪ್ಸ್ಬೇಕು ಅಂದ್ಬಿಟ್ಟು ಈ ಪೂಂಜಾ ಓಡಾಡಿದ್ದ.
ಹಾ,
ಆ, ಅದೇ ನಳಿನ್ ಕುಮಾರ್ ಕಟೀಲ್ ಮೊನ್ನೆ ಬಂದು ಸಪೋರ್ಟ್ ಮಾಡ್ದಂಗೆ ಆಯ್ತು.
ಅದು ರಾಜಕೀಯ ಅಲ್ಲ ಸರ್, ನಮ್ಮ ಜನರಿಗೆ ಅರ್ಥ ಆಗಲ್ಲ, ನಮ್ಮ ಜನರಿಗೆ ಯಾರಿಗೂ ಅರ್ಥ ಆಗಲ್ಲ.
ಹ್ಮ್
ಅದ ಏನಂದ್ರೆ ರಾಜಕೀಯ ಅಂದ್ರೆ ಅದು ಮಾಡ್ಲಿ ಮಾಡ್ಲಿ ಒಳ್ಳೆ ವಿಷಯ. ನಮ್ಮ ಸೌಜನ್ಯ ಆಟ ಸಣ್ಣ ಆಟ ಅಲ್ಲ, ಇನ್ನೂ ಪ್ರಾರಂಭ ಆದಷ್ಟೇ ಚೆನ್ನಾಗಿ ಕೊಡ್ತಾ ಇದಾರೆ ಕೆಲಸ, ಚೆನ್ನಾಗಿ ಕೊಡ್ತಾರೆ.
ಹೌದು.
ಎಷ್ಟೇ ದೊಡ್ಡ ವ್ಯಕ್ತಿ ಇರಲಿ ಅವರಿಗೆ ಕೆಲಸ ಕೊಟ್ಟೇ ಕೊಡ್ತಾರೆ, ಅದು ಮಾತ್ರ ಗ್ಯಾರಂಟಿ.